ಹಾಯ್, ನಮಸ್ಕಾರ ಎಲ್ರಿಗೂ. So welcome back to my YouTube channel SanjuSanjay_realistic. So ಇವತ್ತಿನ ಪಂದ್ಯ ಗೋ ಗ್ರೀನ್ ಪಂದ್ಯ ಅಂತಾನೆ ಹೇಳ್ಬೋದು. Because ಯಾಕೆಂದ್ರೆ ನಮ್ಮ RCB ತಂಡ ಅಂದ್ರೆ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ತಂಡ ಸೊ ಗ್ರೀನ್ ಜೆರ್ಸಿಯನ್ನು ಹಾಕಿ ಇವತ್ತು ಮ್ಯಾಚ್ ಆಡ್ತಾ ಇದೆ. ಅದು ರಾಜಸ್ಥಾನ್ ವಿರುದ್ಧ, ಅದು ಜೈಪುರ್ನಲ್ಲಿ. ಇದು I think ಇದು ಥರ್ಡ್ ಟೈಮ್ ಅನ್ಸುತ್ತೆ. ಸೊ ಅವೇ ಫ್ರಮ್ ಹೋಮಲ್ಲಿ ಗ್ರೀನ್ ಜೆರ್ಸಿ ಹಾಕ್ತಿರೋದು. ಬಟ್ ಯಾವಾಗಲೂ ಗ್ರೀನ್ ಜೆರ್ಸಿ ಹಾಕ್ತಿದ್ದು ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. But anyway, okay, it's okay. But ವಿಷಯಕ್ಕೆ ಬಂದ್ಬಿಡೋಣ. ಇವಾಗ ನಡೀತಾ ಇರೋದು ಒಂದು ಖುಷಿ ವಿಚಾರ ಏನಂತಂದ್ರೆ ಇಲ್ಲಿ ಹೋಮ್ ಗ್ರೌಂಡಲ್ಲಿ ಆಗ್ತಿಲ್ಲ, ಅದೇ ಒಂದು ಖುಷಿ. ಬೆಂಗಳೂರಲ್ಲಿ ಆಗ್ತಾ ಇಲ್ಲ ಮ್ಯಾಚ್, ಜೈಪುರದಲ್ಲಿ ರಾಜಸ್ಥಾನದಲ್ಲಿ ಮ್ಯಾಚ್ ಆಗ್ತಿದೆ. ಸೊ ಅದೇ ಒಂದು ಖುಷಿ. ಯಾಕೆ ಖುಷಿ ಅಂತಂದ್ರೆ ಇವರು ಅವೇ ಫ್ರಮ್ ಹೋಮ್ ಗೆಲ್ತಾ ಇದ್ದಾರೆ, ಸೊ ಹೋಮ್ ಗ್ರೌಂಡಲ್ಲಿ ಸೋಲ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ನಾನು ಹೇಳಿದೆ. ಸೊ ಇವಾಗ ರಾಜಸ್ಥಾನದಲ್ಲಿ ಮ್ಯಾಚ್ ನಡೀತಾ ಇರೋದ್ರಿಂದ ಒಂದು ಖುಷಿ ವಿಚಾರ, ಅಲಾಂಗ್ ವಿತ್ ಏನು ಚೇಂಜಸ್ ಆಗ್ಬೋದು, ಬದಲಾವಣೆ ಏನಿಲ್ಲ, ಆ್ಯಂಡ್ ಪಿಚ್ ಹೇಗೆ ಬಿಹೇವ್ ಆಗುತ್ತೆ ಅಲ್ಲಿ ಜೈಪುರ್ನಲ್ಲಿ. ಸೊ ಯೂಶಲಿ ಜೈಪುರ್ ಅಂದ ತಕ್ಷಣ ಅಲ್ಲಿ ಬ್ಯಾಟಿಂಗ್ ಪಿಚ್ಚೇ ಇರುತ್ತೆ ಆಬ್ವಿಯಸ್ಲಿ. ಸೊ ಫುಲ್ ಬ್ಯಾಟಿಂಗ್ ಪ್ಯಾರಡೈಸೆ. ಬಟ್ ಈ ಸೀಸನ್ನ ಫಸ್ಟ್ ಮ್ಯಾಚ್ ಆಗಿರೋದ್ರಿಂದ ಗೊತ್ತಿಲ್ಲ, ಎರಡು ಟೀಮ್ಗೂ ಗೊತ್ತಿರಲ್ಲ. ಸೊ ಪಿಚ್ ಯಾವ ರೀತಿ ಕ್ಯೂರೇಟರ್ ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ಅಂಡ್ ಯಾವ ರೀತಿ ಬಿಹೇವ್ ಆಗುತ್ತೆ ಅಂತ ಕೂಡ ಗೊತ್ತಿರಲ್ಲ. ಫಸ್ಟ್ ಇನ್ನಿಂಗ್ಸ್ ಆಗ್ಬೋದು ಅಥವಾ ಸೆಕೆಂಡ್ ಇನ್ನಿಂಗ್ಸ್ ಆಗ್ಬೋದು, ಅಥವಾ ಮೇ ಬಿ ಫಸ್ಟ್ ಇನ್ನಿಂಗ್ಸಲ್ಲಿ ಚೆನ್ನಾಗಿ ಬಿಹೇವ್ ಆಗಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ಏನಾದರೂ ಟರ್ನ್ ಆಗ್ಬೋದು. ಸೊ ಆ ಥರ ಮೇ ಬಿ ಗೊತ್ತಿಲ್ಲ ಪಿಚ್ ಬಗ್ಗೆ. ಅದೇ ಆವ್ರೇಜ್ ಸ್ಕೋರ್ ಎಲ್ಲ 160+ ಇದೆ ಅಲ್ಲಿ ಜೈಪುರಲ್ಲಿ. ಸೊ ನೋಡೋಣ, ಲಾಸ್ಟ್ ಇಯರ್ ಬೇರೆ ರಾಜಸ್ಥಾನ್ ಮೇಲೆ ಕೊಹ್ಲಿ ಅವರು ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡಿ ಇದೆ ಜೈಪುರಲ್ಲಿ ಸೆಂಚುರಿ ಕೂಡ ಹೊಡೆದಿದ್ರು. ಬಟ್ ಸ್ಟಿಲ್ ಆ ಮ್ಯಾಚ್ನ ಸೋತಿದ್ದು ಜಾಸ್ ಬಟ್ಲರ್ ಅವರ ಒಂದು ಸೆಂಚುರಿಯಿಂದ. ಸೊ ನೋಡೋಣ ಈ ಮ್ಯಾಚಲ್ಲಿ ಬದಲಾವಣೆ ನಾನು ನೋಡ್ತಾ ಇರೋದು. ಸೊ ಈ ಮ್ಯಾಚಲ್ಲಿ ನನ್ನ ಪ್ರಕಾರ ಈ ಬೌಲಿಂಗ್ ವಿಚಾರಕ್ಕೆ ಬಂದ್ರೆ ಬೌಲಿಂಗಲ್ಲಿ ಯಾವುದೇ ರೀತಿ ಬದಲಾವಣೆ ಕಾಣಲ್ಲ. Because ಎಲ್ಲರೂ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಸೊ ಲಾಸ್ಟ್ ಮ್ಯಾಚ್ because ಏನು ಮಾಡೋಕ್ಕಾಗಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಬಂದಾಗ ಅಲ್ಲಿ ಗ್ರೌಂಡ್ಸ್ ಡೈಮೆನ್ಷನ್ಸ್ ಕೂಡ ಕಡಿಮೆ ಆಗೋದ್ರಿಂದ ಸೊ ಅಲ್ಲಿ ಹೊಡೆಸ್ಕೊಳ್ಳೇಬೇಕಾಗುತ್ತೆ. ಸೊ ಹಾಗಾಗಿ ಹೇಜಲ್ವುಡ್ ಅವರು ಒಂದು ಓವರ್ ದುಬಾರಿ ಆದ್ರು, KL Rahul ಅವರು ಚೆನ್ನಾಗಿ ಹೊಡೆದ್ರು. ಸೊ ಅದು ಬಿಟ್ಟರೆ ಭುವನೇಶ್ವರ್ ಕುಮಾರ್ ಅವರು ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ಎಸ್ಪೆಷಲಿ ಪವರ್ ಪ್ಲೇನಲ್ಲಿ. ಅಂಡ್ ಯಶ್ ದಯಾಳ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದಾರೆ ಸೊ ಬೌಲಿಂಗ್ ಅಲ್ಲಿ. ಇನ್ನು ನನ್ನ ಪ್ರಕಾರ Jacob Bethell and Romario Shepherd ಅವರು ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಇದು ಅವರಿಬ್ಬರಲ್ಲಿ ಯಾರಾದ್ರೂ ಒಬ್ರು. ಇನ್ನು ಲಿಯಾಮ್ ಲಿವಿಂಗ್ಸ್ಟನ್ ಅವ್ರ ಜಾಗದಲ್ಲಿ, because ಯಾಕಂದ್ರೆ ಲಿವಿಂಗ್ಸ್ಟನ್ ಅವರು ಯಾವುದೇ ಮ್ಯಾಚಲ್ಲಿ ಕೂಡ ಸಿಡಿದಿಲ್ಲ ಅವರು ಇದುವರೆಗೂ ಆಡಿರೋ ಮ್ಯಾಚಲ್ಲಿ. ಅದು ಕೂಡ ಗುಜರಾತ್ ಮ್ಯಾಚಲ್ಲಿ, ಅದು ಕೂಡ ಹೋಗಿದ್ ಮ್ಯಾಚಲ್ಲಿ ಅವ್ರು ಕೂಡ ಆಡಿದ್ರು ಇಲ್ಲ ಅಂತಲ್ಲ, ಬಟ್ ಸ್ಟಿಲ್ ಅದು ಹೇಳ್ಕೊಳ್ಳೋಂಥ ಪರ್ಫಾರ್ಮೆನ್ಸ್ ಇರಲಿಲ್ಲ. ಸೊ ಹಾಗಾಗಿ ಇನ್ನು ಕನ್ನಡಿಗರಾದಂಥ ದೇವದತ್ ಪಡಿಕಲ್ ಅವ್ರ ಜಾಗದಲ್ಲಿ ನನಗೆ ನನ್ನ ಪ್ರಕಾರ ಮನೋಜ್ ಭಾಂಡಗೆ ಅವರಿಗೆ ಚಾನ್ಸ್ ಕೊಡಬೇಕು. Because ಯಾಕಂದ್ರೆ ಅವರು ಕಂಟಿನ್ಯೂ 4 ಸೀಸನ್ ಇಂದ RCB ಬೆಂಚಲ್ಲೇ ಇದ್ದಾರೆ. ಸೊ ದೇವದತ್ ಪಡಿಕಲ್ ಅವರಿಗೆ ಜಾಗದಲ್ಲಿ ಕೊಡಲೇಬೇಕು. Because ಯಾಕಂದ್ರೆ ದೇವದತ್ ಪಡಿಕಲ್ ಅವರು ಆಡ್ತಾನೆ ಇಲ್ಲ ಗುರು, ಒಂದು ಮ್ಯಾಚ್ ಆಡ್ತಾರೆ, ಅದು ಆಡ್ತಾರೆ ಅಂದ್ರೆ ಹೆಂಗೆ ಜಸ್ಟ್ ಒಂದು 10-12 ಬಾಲ್ಸ್ ಆಡ್ತಾರೆ ಕಂಟಿನ್ಯೂ, ಅದನ್ನ ತಗೊಂಡು ಹೋಗಲ್ಲ, ಜಸ್ಟ್ ಬೇಗ ಔಟ್ ಆಗಿ ಹೋಗ್ಬಿಡ್ತಾರೆ. ಇನ್ನು ರಾಜಸ್ಥಾನ್ ಕಡೆ ಬರೋದಾದ್ರೆ ಅವ್ರ ಕಡೆಗೂ ಅಷ್ಟೇ ಬೌಲಿಂಗ್ ತುಂಬಾನೇ ಚೆನ್ನಾಗಿದೆ. ಅವ್ರ ಕಡೆ ಜೋಫ್ರಾ ಆರ್ಚರ್ ಆಗಿರ್ಬೋದು ಅಥವಾ ಸಂದೀಪ್ ಶರ್ಮಾ ಆಗಿರ್ಬೋದು. ಸಂದೀಪ್ ಶರ್ಮಾ ಎಸ್ಪೆಷಲಿ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ compare to Jofra Archer. Because Sandeep Sharma ಅವರು ಡೆತ್ ಅಲ್ಲಿ ಕೂಡ ಚೆನ್ನಾಗಿ ಮಾಡ್ತಾರೆ, ಯಾರ್ಕರ್ ಗೀಕರ್ ಯಾರ್ಕರ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಸ್ಪೆಷಲಿ ವಿರಾಟ್ ಕೊಹ್ಲಿ ತುಂಬಾ ಸಲ ಔಟ್ ಮಾಡಿದ್ದಾರೆ ಸಂದೀಪ್ ಶರ್ಮಾ ಅವರು. ಇನ್ನು ಬ್ಯಾಟಿಂಗ್ ವಿಚಾರಕ್ಕೆ ಬಂದ್ರೆ ಅವ್ರದ್ದು ಸ್ವಲ್ಪ ಬ್ಯಾಟ್ ಫಾರ್ಮ್ ಇರೋದಂದ್ರೆ ಅದು ಯಶಸ್ವಿ ಜೈಸ್ವಾಲ್ ಅವರು. ಅಲ್ಲ, ಅದು ಬಿಟ್ಟರೆ ಸಂಜು ಸ್ಯಾಮ್ಸನ್ ಅವರು ಲಾಸ್ಟ್ ಮ್ಯಾಚ್ ತುಂಬಾ ಚೆನ್ನಾಗಿ ಆಡಿದ್ದಾರೆ, ಬಟ್ ಮ್ಯಾಚ್ ಸೋತಿದ್ದಾರೆ ಸ್ಟಿಲ್. ಇನ್ನು ನಿತೀಶ್ ರಾಣಾ ಅವರು ಕೂಡ ಅಷ್ಟೇ, ಅಂಡ್ ಶಿಮ್ರಾನ್ ಹೆಟ್ಮೇರ್ ಕೂಡ ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು ಲಾಸ್ಟ್ ಮ್ಯಾಚ್ ಗುಜರಾತ್ ವಿರುದ್ಧ. ಅವರು ಕೂಡ ಗುಜರಾತ್ ವಿರುದ್ಧ ಸೋತ್ ಬರ್ತಾ ಇದ್ದಾರೆ. ನಮ್ಮವರು ಕೂಡ ಸೋತ್ ಬರ್ತಾ ಇದ್ದಾರೆ ಡೆಲ್ಲಿ. ಸೊ ಎರಡೂ ತಂಡ ಕೂಡ ಸೋತ್ ಬಿಟ್ಟು ಈ ಮ್ಯಾಚ್ ನ ಮುಖಾಮುಖಿ ಆಗ್ತಾ ಇದೆ. ಸೊ ನೋಡೋಣ ಜೈಪುರ್ನಲ್ಲಿ ಯಾವ ರೀತಿ ಆಗುತ್ತೆ. ಸೊ ನಾವೆಲ್ಲರೂ ಹಾರೈಸೋಣ ನಮ್ಮ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ತಂಡ ವಿನ್ ಆಗುತ್ತೆ ಅಂತ. ಸೊ ನಿಮಗೆ ಏನ್ ಅನ್ಸುತ್ತೆ? ನಿಮಗೆ ಯಾರನ್ನ ಬದಲಾವಣೆ ಮಾಡಬೇಕು? ಸೊ ನನ್ನ ಪ್ರಕಾರ ಇವತ್ತು ಬದಲಾವಣೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಒಂದಾದ್ರೂ ಇವತ್ತು ಬದಲಾವಣೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದು ದೇವದತ್ ಪಡಿಕಲ್ ಆಗ್ಬೋದು ಅಥವಾ ಲಿಯಾಮ್ ಲಿವಿಂಗ್ಸ್ಟನ್ ಆಗ್ಬೋದು. ಸೊ ನಿಮ್ಮ ಪ್ರಕಾರ ಯಾರಾಗ್ಬೋದು ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, and last match go green jersey ಆಡಿದ್ದು ಸೊ ಕಲ್ಕತ್ತಾದಲ್ಲಿ, ಕೋಲ್ಕತ್ತಾ ವಿರುದ್ಧ. ಆ ಮ್ಯಾಚ್ ಕೂಡ ಜಸ್ಟ್ ಒಂದ್ ರನ್ನಿಂದ ಸೋತಿದ್ರು. ಸೊ ಈ ಮ್ಯಾಚ್ ಆಗೋದು ಬೇಡ, ಈ ಮ್ಯಾಚ್ ಗೆಲ್ಲಿ ಅಂತ ಎಲ್ಲರೂ ಅನ್ಕೊಳ್ಳೋಣ. ಅಂಡ್ RCB ಬಿಟ್ಕೊಡೋದು ಬೇಡ ಯಾವುದೇ ಕಾರಣಕ್ಕೂ. ಅಂಡ್ ಹೌದು, ಗೋ ಗ್ರೀನ್ ಆಗಿರೋದ್ರಿಂದ ಇವತ್ತೆಲ್ಲರೂ ಸಪೋರ್ಟ್ ಮಾಡೋಣ. ಅದು ಪರಿಸರ ಸಂರಕ್ಷಣೆಗಾಗಿ ಪ್ರತಿ ವರ್ಷ ಒಂದೊಂದು ಮ್ಯಾಚಲ್ಲಿ ಇವರು ಗ್ರೀನ್ ಜೆರ್ಸಿ ಹಾಕಿ ಆಡ್ತಾರೆ. ಸೊ ಅದು ಒಂದು ಒಳ್ಳೆ ವಿಚಾರ. ಸೊ ಎನಿವೆ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳ್ತಾ, ನಿಮಗೆ ಏನು ಅನ್ಸುತ್ತೆ, ಪ್ಲೇಯರ್ಸ್ ಯಾರು ಚೇಂಜ್ ಆಗ್ಬೋದು ಅಂಡ್ ಟೀಮ್ ಬಗ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಅಂಡ್ ಮ್ಯಾಚ್ ಯಾರು ವಿನ್ ಆಗ್ತಾರೆ ಅನ್ನೋದನ್ನು ಕೂಡ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Thank you so much. ಮತ್ತೆ ಮತ್ತೆ ಸಿಗ್ತಾನೆ ನಾನು.